ಅಂದು B S Y ವಿರುದ್ಧದ ಕ್ರಮದ ವೇಳೆ ಇವರೆಲ್ಲ ಓಕೆ ಅಂದಿದ್ರು. ಆದ್ರೆ ಇದೀಗ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟರೆ ಇವರಿಗೆ ರಾಜಕೀಯ ಅನ್ಸುತ್ತೆ. B S Y ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾದ್ರೆ ಸ್ವಾಗತ ಮಾಡಿದ್ರು ಇವರು. ಆದ್ರೆ ಈಗ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟರೆ ರಾಜಕೀಯ ಅಂತ ಹೇಳ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಸಂಸದ Basavaraj Bommai ವಾಗ್ದಾಳಿ ನಡೆಸಿದ್ದಾರೆ. ಅಂದು ಹಂಸರಾಜ್ ಭಾರದ್ವಾಜ್ ಬರೀ ರಾಜಕಾರಣ ಮಾಡ್ತಿದ್ರು, ಅಂದು ರಾಜ್ಯಪಾಲರ ನಿರ್ಧಾರ ಕಾಂಗ್ರೆಸ್ಗೆ ಸರಿಯಾಗಿತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಈ ಹನ್ಸರಾಜ್ ಭರದ್ವಾಜ್ ಅತ್ಯಂತ ರಾಜಕೀಯ ರಾಜಕಾರಣಿಯ ಒಬ್ಬ ಗವರ್ನರ್. ಅವ ರಾಜಕಾರಣ ಬಿಟ್ಟರೆ ಏನೂ ಮಾಡಲಿಲ್ಲ. ದಿನ ಬೆಳಗ್ಗೆ ಎದ್ದರೆ ರಾಜ್ಯ ಸರ್ಕಾರದ ವಿರುದ್ಧ ಮಾತಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೆಂಗೆ ನಡ್ಕೋತು? ಅವತ್ತು ರಾಜ ರಾಜ್ಯಪಾಲರು, ರಾಜ್ಯಪಾಲರ ಭಾಷೆ, ರಾಜ್ಯಪಾಲರ ನಿರ್ಧಾರ ಎಲ್ಲವೂ ಕೂಡ ಇವ್ರಿಗೆ ಬೇಕಾಗಿತ್ತು. ಯಾಕಂದರೆ ವಿರೋಧ ಪಕ್ಷದಲ್ಲಿದ್ದರು. ಈಗ ಅದೇ ಪರಿಸ್ಥಿತಿ ಅವ್ರಿಗೆ ಬಂದಾಗ ರಾಜ್ಯಪಾಲರ ವಿರುದ್ಧ ಮಾಡುವಂಥದ್ದು ಎಷ್ಟು ನೈತಿಕ ಪ್ರಶ್ನೆ? ಇದು ಸಂವಿಧಾನ ರಾಜ್ಯಾಂಗದ ಪ್ರಶ್ನೆ ಇದೆ. ರಾಷ್ಟ್ರಪತಿಗಳ ಪ್ರತಿನಿಧಿಗಳು ರಾಜ್ಯಪಾಲರು. ಹೀಗಾಗಿ ಆ ಸ್ಥಾನ ಭಾಳ ಮುಖ್ಯವಾಗಿರುವಂಥದ್ದು ಸಂವಿಧಾನದಲ್ಲಿ. ಅದಕ್ಕೆ ಏನಾದ್ರೂ ಭಿನ್ನಾಭಿಪ್ರಾಯ ಇದ್ದರೆ ಅವ್ರ ವಿಚಾರದಲ್ಲಿ ಅದಕ್ಕೆ ಹೇಳೋದಕ್ಕೆ ರೀತಿ ನೀತಿ ಇದೆ. ಅದನ್ನು ನಡ್ಕೊಂಡ್ರೆ ರಾಜ್ಯಕ್ಕೂ ಕೂಡ ಸರ್ಕಾರ ಕೂಡ ಗೌರವ ಸಿಗ್ತದೆ. ಇಲ್ಲದೇ ಇದ್ದರೆ ರಾಜ್ಯಪಾಲರನ್ನು ಬೈಯೋದ್ರಿಂದ ಕಾಂಗ್ರೆಸ್ಗೇನು ಲಾಭ ಆಗೋದು. ಹನ್ಸರಾಜ್ ಭರದ್ವಾಜ್.